ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಬೋಲೋ ಭಾರತ್ ಮಾತಾ ಕಿ ಬೋಲೋ ಸನಾತನ ಧರ್ಮ ಕಿ.
ಜೈ.
ಹಿಂದೂ ಸಂಸ್ಕೃತಿಗೆ, ಸನಾತನ ಸಂಸ್ಕೃತಿ,
ಸನಾತನ ಹಿಂದೂ ಧರ್ಮಕ್ಕೆ
ಮಾತಾ ಕಿ ಭಾರತ್ ಮಾತಾ ಕಿ ಬೇಕೇ
ನೋಡಿ, ಸನಾತನ ಸಂಸ್ಕೃತಿಯನ್ನು ವಿರೋಧಿಸುತ್ತಿರುವವರಿಗೆ ಧಿಕ್ಕಾರ. ಸನಾತನ ಸಂಸ್ಕೃತಿಯನ್ನು ವಿರೋಧಿಸುತ್ತಿರುವವರಿಗೆ
ಬೇಕೇ ಬೇಕು, ಬೇಕೇ ಬೇಕು. ಸನಾತನ ಹಿಂದೂ ಧರ್ಮಕ್ಕೆ.
ಸಾಗಿ ಬಂದಂತೆ ಅಂತಹದ್ದು ಒಂದು ವಿಶ್ವದಲ್ಲಿ ಇದೊಂದೇ ಉದಾಹರಣೆ. ಅನೇಕ ಸಂಸ್ಕೃತಿಯನ್ನು ನಾಶ ಮಾಡಿದಂಥ ಪರಕೀಯ, ಅದು ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಬೇರೆ ಬೇರೆ ನಮ್ಮ ಸಂಸ್ಕೃತಿಯ ಮೇಲೆ ದಬ್ಬಾಳಿಕೆ ನಡೆಸಿ ಬಗ್ಗಿಸಿ ತಗ್ಗಿಸಿ ನಡೆಯುವಂತಹ ಸ್ಥಿತಿಗೆ ತಂದು ಕೂಡ ಭಾರತದ ನಮ್ಮ ಪರಂಪರೆ.
ಬಲಮಸ್ತು ತೇಜ ಅಂತ ಹೇಳ್ತೀವಿ. ಈ ಧಾರಣೆ ಮಾಡಿ ಹೇಳ್ತೀವಿ. ಅದನ್ನು ವಿಸರ್ಜನೆ ಮಾಡಬೇಕಾದ್ರೆ ಪವಿತ್ರವಂತಂ ಯದಿ ಜೀರ್ಣವಂತಂ ವೇದಾಂತ ನಿತ್ಯಂ ಪರಬ್ರಹ್ಮ ಸತ್ಯಂ ಯಜ್ಞೋಪವೀತಂ ವಿಸರ್ಜ. ಧಾರಣೆ ಇರುವಂತಲ್ಲ, ಏನು ಆ, ಶಿವದಾರ ಹಾಕೊಂಡು ಇರ್ಬೋದು, ಗುಂಡ್ಗಡಿಗೆ ಇರ್ಬೋದು, ಯಾವುದೇ ನಮ್ಮ ಹಿಂದೂ ಸಮಾಜಕ್ಕೆ ಇನ್ನು ಮುಂದೆ ಬರಲಿರೋ ದಿನಗಳಲ್ಲಿ ಯಾರಾದರೂ ಇಂಥ ಕೃತ್ಯಗಳನ್ನು ಮಾಡಿದರೆ ನಾವು ಇವತ್ತು ಸಾಂಕೇತಿಕವಾಗಿ ಹೇಳ್ತಾ ಹರಿ ಓಂ. ಧರ್ಮದ ಸಂಸ್ಕೃತಿಯನ್ನು ಅಣಗಿಸಿದ ಸಿಬ್ಬಂದಿಗೆ, ಸನಾತನ ಸಂಸ್ಕೃತಿಯನ್ನು ಅಣಕಿಸಿದ ಸಿಬ್ಬಂದಿಗೆ, ಈ ಹಿಂದೂ ಧರ್ಮವನ್ನು ಸತತವಾಗಿ ಅವಹೇಳನ ಮಾಡುತ್ತಿರುವ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ನೋಡಿ, ನಾವು ಇವತ್ತು ಏನು ಒಂದು ಸನಾತನ ಧರ್ಮದ ಮೇಲೆ, ಸನಾತನ ಸಂಸ್ಕೃತಿಯ ಮೇಲೆ ಸತತವಾಗಿ ಪ್ರಹಾರವಾಗ್ತಾ ಇದೆ. ಅದನ್ನು ಖಂಡಿಸಲು ಬಲ್ಲವರಾಗಿರ್ಬೇಕು. ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಇನ್ನೊಬ್ರು ಕೇಳ್ರಿ. ಆದ್ರೆ ಇಂಥ ಪರೀಕ್ಷಾ ಸಂದರ್ಭದಲ್ಲಿ ನೀವು ತಾಳಿ ತೆಗಿಸಿ ಆಯ್ತು, ಅದು ಯಾರೇ ತೆಗಿಸಿರ್ಲಿ, ಅವ್ರು ತೆಗಿಸಿದ್ರು ಇವ್ರು ತೆಗಿಸಿದ್ರು ನಮ್ಮ ಆರೋಪ ಇಲ್ಲ. ನಮ್ಮ ಆರೋಪ ಹಿಂದೂ ಸಮಾಜದ ಈ ಕಾರ್ಯಕ್ಕೆ ಈ ಒಂದು ಒಂದು ಇವನ್ನ ಒಂದು ಧಾರ್ಮಿಕ ಚಿಹ್ನೆಗಳು, ಧಾರ್ಮಿಕ ಚಿಹ್ನೆಗಳ ಮೇಲೆ ಏನು ದಾಳಿ ಆಗ್ತಾ ಇದೆ, ಪ್ರಹಾರ ಆಗ್ತಾ ಇದೆ, ಅದನ್ನು ವಿರೋಧಿಸುವುದು ನಮ್ದು.
ಮಾಡಿ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಮಾಡಿ ಕೈ ತೊಳೆದುಕೊಂಡ್ರೆ ನಡೆಯೋದಿಲ್ಲ. ಮುಂದಿನವರಿಗೆ ಪಾಠ ಕೂಡ ಇದರಿಂದ ಆಗ್ಬೇಕು. ಇನ್ಯಾರು ಆ ದಿಶೆಯಲ್ಲಿ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ಎಚ್ಚರಿಕೆ ಗಂಟೆ ಇವತ್ತೇ ಬಾರಿಸ್ಬೇಕು, ಬಾರಿಸ್ಬೇಕು ಇವತ್ತೇ ಎಚ್ಚರಿಕೆ ಗಂಟೆ. ಆ ನಿಟ್ಟಿನಲ್ಲಿ ಸರ್ಕಾರ ಆಗ್ಬೇಕನ್ನುವಂಥ ಆಗ್ರಹ ಈ ಸಂದರ್ಭದಲ್ಲಿ ಮಾಡ್ತಾ, ಹಿಂದೂ ಸಮಾಜ ಒಗ್ಗಟ್ಟಾಗಲೇಬೇಕು. ಒಂದು ರೀತಿಯಲ್ಲ ಹಿಂದಿನಕ್ಕಿಂತ ಇವತ್ತಿನ ದಿವಸದಲ್ಲಿ ಬಹಳಷ್ಟು ಒಗ್ಗಟ್ಟಾಗಿ ಒಂದಾಗಿ ನಮ್ಮ ಪರಂಪರೆಗಳನ್ನು, ನಮ್ಮ ಇತಿಹಾಸ ಉಳಿಸಿಕೊಂಡು ಬೆಳೆಸ್ಕೊಂಡು ಹೋಗುವಂತ ಕೃತಿಗೆ ನಾವೆಲ್ಲರೂ ತನು ಮನ ಧನ ಎಲ್ಲ ಶಕ್ತಿ ಸಾಮರ್ಥ್ಯಗಳನ್ನು ಹೊರಗೆ ಹಚ್ಚಿ ತಯಾರಾಗುವಂತ ಒಂದು ಕರೆ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಮುಖಾಂತರ ನಾನು ಕೊಡ್ತಾ ಮಾಡ್ತಾ ಇದ್ದೇನೆ. ಒಂದಕ್ಕೆ ಎರಡಕ್ಕೆ ಮುಗಿತಂತಲ್ಲ, ಈ ಶಕ್ತಿಗಳೇನು ಪಶ್ಚಿಮ ಬಂಗಾಳದಲ್ಲಿ ನೋಡ್ತಾ ಇದ್ದೇವೆ ನಾವು. ಯಾವ ಕಾರಣ ಏನೋ ಮಾಡುವಂತಹದ್ದು, ಅದಕ್ಕೆ ವಿಚ್ಛಿದ್ರಕಾರಿ ವಿದೇಶಿ ಶಕ್ತಿಗಳು ಕೂಡಿದವ. ನಮ್ಮಲ್ಲಿಯ ಈ ದುಷ್ಟ ಶಕ್ತಿಗಳು ದೇಶ ಒಡೆಯುವಂತಹದ್ದು, ಧರ್ಮ ಒಡೆಯುವಂತಹದ್ದು, ಧರ್ಮ ಭಂಜಕರ ಒಂದೇ ಕಾರ್ಯಾಚರಣೆಯಲ್ಲಿ ತೊಡಗಿದೆ. ಅದೇ ಸಂದರ್ಭದಲ್ಲಿ ಎಲ್ಲಿ ಮೊಳಕೆ ಹೊಡೆಯುತ್ತದೋ ಅದೇ ಸಂದರ್ಭದಲ್ಲಿ ಚೂಟಿ ಹಾಕುವಂತ ಶಕ್ತಿಯನ್ನು ಕೂಡ ನಾವೆಲ್ಲರೂ ಧಾರಣ ಮಾಡಬೇಕು ಅನ್ನುವಂತ ವಿನಂತಿಯನ್ನು ಕೂಡ ಸೇರಿದಂತ ಎಲ್ಲ ಬಂಧುಗಳಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಸರ್ಕಾರ ಈ ನಿಟ್ಟಿನಲ್ಲಿ ತಕ್ಷಣದ ಕ್ರಮ ಜರುಗಿಸಬೇಕು. ಅಲ್ಲಲ್ಲಿ ಇನ್ನೂ ಹುಡುಕ್ಬೇಕು. ಇವತ್ತು ಪತ್ರಿಕೆಯಲ್ಲಿ ಮತ್ತೊಬ್ಬ ಪಾಪ ವಿದ್ಯಾರ್ಥಿ ಅಳತಾ ಗಾಬರಿಯಾಗಿ ಹೇಳಬೇಕು ಹೇಳಬಾರ್ದು ಅನ್ನುವಂತ, ಯಾಕಂದ್ರೆ ಅವನ ಕಣ್ಣಿಗೆ ತನ್ನದೇ ಆದಂತ ಮುಂದಿನ ಭವಿಷ್ಯ ಇದೆ. ತಂದೆ ತಾಯಿಯರ ವೃದ್ಧ ತಂದೆ ತಾಯಿ ಇರ್ಬೋದು, ಅಸಹಾಯಕ ತಂದೆ ತಾಯಿ ಇರ್ಬೋದು, ಬದುಕಿನ ಜೀವನದ ನಿರ್ವಹಣೆ ಪ್ರಶ್ನೆ ಇರ್ಬೋದು, ಸಹಿಸಿಕೊಂಡಿರ್ಬೋದು ಬಹಳಷ್ಟು ವಿದ್ಯಾರ್ಥಿಗಳು ಅಂತೇಳಿ. ಅಂಥವರು ಕೂಡ ಪ್ರತಿಯೊಂದು ಸಂದರ್ಭದಲ್ಲಿ.